ಸಾತ್ವಿಕ ತನ್ನ ಬಲವೇ ತನ್ನ ಬಲವದು ಎಂದು ನಡೆಯ ಸೈನಿಕ. ಬಳ್ಳಾರಿ ಮಣ್ಣಿನಿಂದ, ಬಳ್ಳಾರಿ ಮಣ್ಣಿನಿಂದ, ಬಳ್ಳಾರಿ ಮಣ್ಣಿನಿಂದ ಎದ್ದು ಬಂದ ನಾಯಕ. ಕಮಲದ ಜೆಂಡ ಬಿಡಿಸಿ ಸಾತ್ವಿಕ ತನ್ನ ಬಲವೇ ತನ್ನ ಬಲವದು ಎಂದು ನಡೆಯ ಸೈನಿಕ. ಬಳ್ಳಾರಿ ಮಣ್ಣಿನಿಂದ, ಬಳ್ಳಾರಿ ಮಣ್ಣಿನಿಂದ, ಬಳ್ಳಾರಿ ಮಣ್ಣಿನಿಂದ ಎದ್ದು ಬಂದ ನಾಯಕ. ಕಮಲದ ಜೆಂಡ ಬಿಡಿಸಿ.
ನಮ್ಮ ಹೆಮ್ಮೆಯ ಶ್ರೀರಾಮುಲು ಅಣ್ಣ ಅವರು ಇವತ್ತು ತಮ್ಮ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ಜೆಡಿಎಸ್ ಪಕ್ಷದ ಹಿರಿಯ ಮುಖಂಡರು, ರಾಷ್ಟ್ರೀಯ ಅಧ್ಯಕ್ಷ ಇರ್ತಕ್ಕಂಥ ಮಾಜಿ ಪ್ರಧಾನಮಂತ್ರಿ ದೇವೇಗೌಡ ಅವರು ಕೂಡ ಅವರು ತಮ್ಮ ಆಶೀರ್ವಾದವನ್ನ ಕಳಿಸಿಕೊಟ್ಟಿದ್ದಾರೆ. ಇವತ್ತು ನಾನು ತಮ್ಮೆಲ್ಲರೂ ಕೂಡ ವಿನಂತಿಯನ್ನು ಮಾಡ್ತಕ್ಕಂಥದ್ದು, ಈ ದೇಶದ ಉಜ್ವಲ ಭವಿಷ್ಯ ನಿಟ್ಟಿನಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕಳೆದ 10 ವರ್ಷಗಳಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಇವತ್ತು ಜನರ ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂಥ.